ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆ ಹೆಸರು ಶೃಂಗಾರ ಕಾವ್ಯ, ಭಾಗ ಮೂವತ್ತೆರಡು. ಲೇಖಕರು ಕೈಸರ್ಜಹ. ಮಾತನಾಡುವಾಗ ಜಾನಕಿಯವರು ಅಶ್ವಿನಿಯ ಹೆಸರು ಹೇಳುವುದನ್ನು ಕೇಳಿ ಕಾವ್ಯ ಅತ್ತಿಗೆ ಎಲ್ಲವನ್ನೂ ಹೇಳಿರುವಳೇನೋ ಎಂದು ಭಯದಿಂದ ಹೊರಬಂದಳು ಅಶ್ವಿನಿ. ಏನಮ್ಮ ಎಂದು ಕೇಳಿದಾಗ, ನೋಡೆ ಅಶ್ವಿನಿ, ನಿನ್ನ ಮುದ್ದಿನ ಅಣ್ಣ ಏನು ಹೇಳುತ್ತಾ ಇದ್ದಾನೆ ಅಂತ ಎಂದಾಗ ನಡುಗುವ ಧ್ವನಿಯಲ್ಲಿ ಏನು ಎಂದು ಕೇಳಿದಾಗ, ಕಾವ್ಯಾಳಿಗೆ ಹುಷಾರಿಲ್ಲ ಅಂತೆ, ಅದಕ್ಕೆ ಇವತ್ತು ನಾನು ನೀನು ಸೇರಿಕೊಂಡು ಅಡುಗೆ ಮಾಡಬೇಕಂತೆ ಎಂದಾಗ ಕಾವ್ಯಾಳನ್ನು ನೋಡುವಳು ಅಶ್ವಿನಿ. ಆಕೆ ಏನೂ ಹೇಳಿಲ್ಲವೆಂದು ಸಮಾಧಾನ ಪಟ್ಟುಕೊಂಡವಳು ಒಳ್ಳೆಯವಳ ಹಾಗೆ, ಹೌದು ಅಮ್ಮ, ಅತ್ತಿಗೆಗೆ ಹುಷಾರಿಲ್ಲ ಅಲ್ವಾ, ಬಿಡು, ನಾನು ನೀನು ಸೇರಿಕೊಂಡು ಮಾಡೋಣ ಎನ್ನುವಳು. ಏನೇ ಆಗಿದೆ ನಿನಗೆ, ನೀನು ನಿನ್ನ ಅಣ್ಣನ ಹಾಗೆ ಮಾತನಾಡ್ತಾ ಇದ್ದೀಯಾ ಎಂದಾಗ, ಮತ್ತಿನ್ನೇನು, ದಿನವೂ ಅವರೇ ಮಾಡೋದು, ಈಗ ನಾವು ಅಡುಗೆ ಮಾಡೋಣ ಎಂದಾಗ ಕಾವ್ಯ ನೀವಿಬ್ಬರು ಮಾಡಬೇಡಿ, ನಾನೇ ಮಾಡುತ್ತೇನೆ ಎಂದು ಹೇಳಿ ರೂಮಿಗೆ ಹೋಗುವಳು ಕಾವ್ಯ. ರೂಮಿಗೆ ಬಂದವಳಿಗೆ ತುಂಬ ಬೇಜಾರಾಗುವುದು. ಕೆಲಸದ ಕಡೆಯಿಂದ ಮನೆಗೆ ಬಂದರೆ ಒಂದು ಕಾಫಿ ಕೂಡ ಮಾಡಿಕೊಡುವವರಿಲ್ಲ. ಈಗ ಆರೋಗ್ಯ ಸರಿಯಿಲ್ಲ ಎಂದು ತಿಳಿದಿದ್ದರೂ ಒಂದು ಹೊತ್ತಿನ ಊಟ ತಯಾರಿಸಲು ಹೀಗೆಲ್ಲ ಮಾತನಾಡುತ್ತಿದ್ದಾರಲ್ಲ ಎಂದು ಯೋಚಿಸುತ್ತಿದ್ದ ಅವಳ ಕಣ್ಣಿನಿಂದ ನೀರು ಜಾರುವುದು. ಆಗಲೇ ಬಂದ ಆರ್ಯನ್ ಅದನ್ನು ನೋಡಿದವನು ಅವಳ ಪಕ್ಕ ಕುಳಿತು ಅವಳ ಕೈಯನ್ನು ತನ್ನ ಕೈಯಲ್ಲಿ ಬೆಸೆದುಕೊಂಡು, ಅಮ್ಮನ ವಿಷಯ ನಿಮಗೆ ಗೊತ್ತಿದೆ ತಾನೇ, ಮತ್ತ್ಯಾಕೆ ಬೇಜಾರು ಮಾಡಿಕೊಳ್ಳುತ್ತೀರಾ? ನೀವೇನು ಮಾಡಬೇಡಿ, ಅಶ್ವಿನಿ ಎಲ್ಲ ಮಾಡುತ್ತಾಳೆ, ಇಲ್ಲ ಅಂದರೆ ಹೋಟೆಲ್ನಿಂದ ತರಿಸಿಕೊಳ್ಳೋಣ, ಈಗ ನೀವು ಸ್ವಲ್ಪ ರೆಸ್ಟ್ ಮಾಡಿ ಎಂದು ಹೇಳುವನು. ಆರ್ಯನ್, ನಾನು ಸ್ವಲ್ಪ ದಿನ ಮಮ್ಮಿ ಮನೆಗೆ ಹೋಗಲಾ ಎಂದು ಕೇಳುವಳು. ಅಷ್ಟರಲ್ಲಿ ಆರ್ಯನ್, ಯಾಕೆ ಕಾವ್ಯ, ಅಮ್ಮ ಹಾಗೆ ಹೇಳಿದರು ಅಂತಾನಾ ಎಂದು ಕೇಳಿದಾಗ, ಹಾಗೇನಿಲ್ಲ ಆರ್ಯನ್, ಅಲ್ಲಿಗೆ ಹೋಗಿ ಉಳಿದು ತುಂಬ ದಿನ ಆಗಿದೆಯಲ್ಲ, ಅದಕ್ಕೆ ಕೇಳಿದೆ ಎನ್ನುವಳು. ಬೇಡ ಎಂದು ಹೇಳಿದರೆ ಎಲ್ಲಿ ತಪ್ಪು ತಿಳಿಯುವಳೋ ಎಂದು ಒಂದು ನಾಲ್ಕು ದಿನ ಬಿಟ್ಟು ಹೋಗಿ, ಈಗಲೇ ಬೇಡ, ಮತ್ತೆ ನಿಮ್ಮ ಹತ್ತಿರ ನಾನು ಒಂದು ಮುಖ್ಯವಾದ ವಿಷಯ ಮಾತನಾಡಬೇಕು ಎಂದಾಗ ಕಾವ್ಯ, ನಾನು ಇವರ ಹತ್ತಿರ ಅಶ್ವಿನಿ ವಿಷಯ ಮಾತನಾಡಬೇಕು.
ಆದರೆ ಹೇಗೆ ಹೇಳಲಿ, ಮೊದಲು ಇವರು ಅದೇನು ವಿಷಯ ಅಂತ ಹೇಳಲಿ, ಆಮೇಲೆ ನೋಡೋಣ. ನಾನು ಕೂಡ ಮೊದಲು ಅಶ್ವಿನಿಯ ಹತ್ತಿರ ಮಾತನಾಡಬೇಕು ಎಂದು ಮನಸ್ಸಿನಲ್ಲಿಯೇ ಯೋಚಿಸಿಕೊಂಡಳು. ಏನು ಅಂತ ಹೇಳಿ ಆರ್ಯನ್ ಎಂದು ಕೇಳಿದಾಗ, ನಿಮಗೆ ಹುಷಾರಿಲ್ಲ, ಆದರೂ ನಾನು ಈ ವಿಷಯವನ್ನು ನಿಮ್ಮ ಬಳಿ ಹೇಳಲೇಬೇಕು ಕಾವ್ಯ. ಈಗ ಈ ಸಮಯದಲ್ಲಿ ಹೇಳುತ್ತಾ ಇದ್ದೀನಿ ಅಂತ ಬೇಜಾರು ಮಾಡಿಕೊಳ್ಳಬೇಡಿ ಎಂದಾಗ ಏನೋ ಗಂಭೀರ ವಿಷಯ ಇರಬೇಕು ಎಂದು ಹೇಳಿ, ಏನು ವಿಷಯ ಎಂದಾಗ, ಕಾವ್ಯ, ಗೌತಮ್ ನನ್ನ ಕೆಲಸಕ್ಕೆ ಬರಬೇಡ, ತುಂಬ ಲಾಸ್ ಆಗುತ್ತಿದೆ, ಏನೂ ಲಾಭ ಆಗಲಿಲ್ಲ, ಏಜೆನ್ಸಿ ಕ್ಲೋಸ್ ಮಾಡಿ ನಾನು ದುಬೈ ಹೋಗುತ್ತಾ ಇದ್ದೀನಿ ಅಂತ ಹೇಳಿದ ಎಂದಾಗ, ಸರಿ ಕ್ಲೋಸ್ ಮಾಡಿದರೆ ನಮ್ಮ ದುಡ್ಡು ನಮಗೆ ಕೊಡೋಕೆ ಹೇಳಿ ಎನ್ನುವಳು. ಅದನ್ನೇ ನಾನು ಹೇಳಿದೆ ಕಾವ್ಯ, ಅದಕ್ಕೆ ಯಾವ ದುಡ್ಡು ಅಂತ ನನಗೆ ಕೇಳುತ್ತಾ ಇದ್ದಾನೆ. ಹೇಳಿದರೆ ಅದೆಲ್ಲ ಏಜೆನ್ಸಿ ಇಂಟೀರಿಯರ್ಗೆ ಹೋಯಿತು, ಮತ್ತೆ ನಿನಗೆ ದುಡ್ಡು ಕೊಟ್ಟಿದ್ದೇನೆಲ್ಲ ಅಂತ ಹೇಳುತ್ತಿದ್ದಾನೆ. ಅವನು ಹಾಗೆ ಹೇಳೋಕೆ ಹೇಗೆ ಸಾಧ್ಯ, ನೀವು ಅಗ್ರಿಮೆಂಟ್ ಪೇಪರ್ ಮಾಡಿಸಿದ್ದೀರಾ ತಾನೆ ಎಂದು ಕೇಳಿದಾಗ, ಕಾವ್ಯ ಅದನ್ನು ನಿಖಿಲ್ ಹೇಳಿ ಮಾಡಿಸುತ್ತೇನೆ ಅಂತ ಹೇಳಿದ್ದ, ಆದರೆ ಈಗ ಕೇಳಿದರೆ ಕೆಲಸದಲ್ಲಿ ಬ್ಯುಸಿ ಇದ್ದೆ, ಹಾಗಾಗಿ ಮರೆತು ಹೋಯಿತು ಅಂತ ನಿಖಿಲ್ ಹೇಳುತ್ತಿದ್ದಾನೆ. ಈಗ ಏನು ಮಾಡೋದು ಕಾವ್ಯ, ನನಗೆ ಒಂದೂ ಅರ್ಥ ಆಗುತ್ತಿಲ್ಲ ಎಂದು ಹೇಳಿದಾಗ ಕಾವ್ಯಾಳಿಗೂ ಏನು ಮಾಡಬೇಕೆಂದು ಗೊತ್ತಾಗುವುದೇ ಇಲ್ಲ. ಹದುಲೈ ಹದಿನೈದು ಲಕ್ಷ ಹಣ ಕಡಿಮೆಯಂತೂ ಅಲ್ಲ. ಅಗ್ರಿಮೆಂಟ್ ಪೇಪರ್ ಇದ್ದಿದ್ದರೆ ಏನಾದರೂ ಮಾಡಬಹುದಿತ್ತು. ಆದರೆ ಈಗ ಅದೂ ಸಹ ಇಲ್ಲ. ಏನು ಮಾಡಬೇಕೆಂದು ಆಕೆಗೆ ತೋಚುವುದೇ ಇಲ್ಲ. ಬೆಳಗ್ಗೆಯಿಂದ ಒಂದಲ್ಲ ಒಂದು ರೀತಿಯಲ್ಲಿ ಒತ್ತಡದಲ್ಲಿದ್ದವಳಿಗೆ ಈಗ ಆರ್ಯನ್ನ ಮಾತುಗಳಿಂದ ಇನ್ನೂ ಹೆಚ್ಚಾಗಿ ಒತ್ತಡ ಉಂಟಾಗುವುದು. ಕುಳಿತಲ್ಲಿಂದಲೇ ಎದ್ದವಳು ನೀರು ಕುಡಿಯುವುದಕ್ಕೆ ಹೋದಾಗ ತಲೆ ತಿರುಗಿ ಅಲ್ಲಿಯೇ ಮಂಚದ ಮೇಲೆ ಕುಸಿಯುವಳು. ಮಂಚದ ಮೇಲೆ ಬಿದ್ದ ಕಾವ್ಯಾಳನ್ನು ನೋಡಿದ ಆರ್ಯನ್ ಗಾಬರಿಗೊಂಡು, ಕಾವ್ಯ ಕಾವ್ಯ ಏನಾಯಿತು ಕಣ್ಣು ಬಿಡಿ ಎಂದು ಕೆನ್ನೆಯನ್ನು ತಟ್ಟುವನು. ಅಮ್ಮ ಅಪ್ಪ ಎಂದು ಜೋರಾಗಿ ಕೂಗಿದಾಗ ಮನೆಯವರೆಲ್ಲರೂ ಎದ್ದು ಬರುವರು. ಯಾಕೋ ಏನೋ ಆಯಿತು ಎಂದು ಹೇಳುತ್ತಾ ಬಂದವರು ಪ್ರಜ್ಞೆ ತಪ್ಪಿದ ಕಾವ್ಯಾಳನ್ನು ನೋಡಿ ಏನಾಯಿತು ಎಂದು ತಾವೂ ಕಾವ್ಯ ಕಾವ್ಯ ಎಂದು ಕೆನ್ನೆ ತಟ್ಟುವರು.
ತಕ್ಷಣ ಜಯದೇವರವರು ಆರ್ಯನ್ ಎತ್ಕೋ ಬೇಗ ಆಸ್ಪತ್ರೆಗೆ ಕರೆದುಕೊಂಡು ಹೋಗೋಣ ಎಂದು ಹೇಳಿದಾಗ ಆರ್ಯನ್ ಅವಳನ್ನು ಎತ್ತಿಕೊಳ್ಳುವನು. ಅಶ್ವಿನಿ ಮನೆಗೆ ಬೀಗ ಹಾಕಿ ಬರುವಳು. ಒಂದು ಆಟೋದಲ್ಲಿ ಆರ್ಯನ್, ಕಾವ್ಯ ಮತ್ತು ಜಾನಕಿ ಹೋಗುವರು. ಮತ್ತೊಂದು ಆಟೋದಲ್ಲಿ ಅಶ್ವಿನಿ ಮತ್ತು ಜಯದೇವ್ರವರು ಹೋಗುವರು. ಹೋಗುವಾಗ ಮಾರ್ಗ ಮಧ್ಯೆ ಆರ್ಯನ್ ಮನೋಹರ್ ರವರಿಗೆ ಕಾಲ್ ಮಾಡಿ ಹೇಳುವನು. ಹೆದರಿದ ಮನೋಹರ್ ದಂಪತಿಗಳು ತಾವು ಕೂಡ ಅಲ್ಲಿಂದ ಹೊರಡುವರು. ಬೇಗನೆ ಆಸ್ಪತ್ರೆಗೆ ಕರೆತಂದವನು ಬೆಡ್ ಮೇಲೆ ಮಲಗಿಸಿ ನರ್ಸ್ಗೆ ಹೇಳಿದಾಗ ನರ್ಸ್ ಡಾಕ್ಟರನ್ನು ಕರೆದುಕೊಂಡು ಬಂದರು. ಆಕೆಯನ್ನು ಚೆಕ್ ಮಾಡಿದ ಡಾಕ್ಟರ್, ಇವರಿಗೆ ಸ್ವಲ್ಪ ಲೋ ಬಿ ಪಿ ಆಗಿದೆ, ಜ್ವರನೂ ತುಂಬಾನೇ ಇದೆ, ಅದಕ್ಕೆ ಪ್ರಜ್ಞೆ ತಪ್ಪಿದ್ದಾರೆ. ಗ್ಲೂಕೋಸ್ ಮತ್ತೆ ಇಂಜೆಕ್ಷನ್ ನೀಡಿದ್ದೇನೆ, ಇನ್ನೊಂದು ಹತ್ತು ನಿಮಿಷದಲ್ಲಿ ಇವರಿಗೆ ಪ್ರಜ್ಞೆ ಬರುತ್ತೆ ಎಂದು ಹೇಳಿ ಹೊರಹೋಗುವರು. ಅಷ್ಟರಲ್ಲಿ ಮನೋಹರ್ ಮತ್ತು ಸಂಗೀತ ಸಹ ಅಲ್ಲಿಗೆ ಬಂದವರು ಬೆಡ್ ಮೇಲೆ ಮಲಗಿದ್ದ ಕಾವ್ಯಾಳನ್ನು ನೋಡಿ, ಆರ್ಯನ್ ಏನಾಯಿತು, ಡಾಕ್ಟರ್ ಏನು ಹೇಳಿದರು ಎಂದು ಗಾಬರಿಯಲ್ಲಿ ಕೇಳುವರು. ಆಂಟಿ ಜ್ವರ ಇನ್ನೂ ಇದೆಯಂತೆ, ಸ್ವಲ್ಪ ಲೋ ಬಿ ಪಿ ಆಗಿದೆ ಎಂದರು. ಇನ್ನೊಂದು ಸ್ವಲ್ಪ ಹೊತ್ತಿನಲ್ಲಿ ಪ್ರಜ್ಞೆ ಬರುತ್ತೆ ಅಂತ ಹೇಳಿ ಹೋದರು ಎಂದು ಹೇಳಿದಾಗ, ಇವತ್ತು ಅವಳು ಅಲ್ಲೇ ಇರುತ್ತಿದ್ದರೆ ಆಗೋದು, ಇರು ಅಂತ ಹೇಳಿದ್ದಕ್ಕೆ ಸ್ವಲ್ಪ ದಿನ ಬಿಟ್ಟು ಬರ್ತೀನಿ ಅಂತ ಹೋದಳು ಎಂದು ಸಂಗೀತ ಹೇಳುವರು. ಏನು ಹೇಳುತ್ತಿದ್ದೀರಾ ನೀವು, ಅವಳನ್ನು ನಾವು ಚೆನ್ನಾಗಿ ನೋಡಿಕೊಂಡಿಲ್ಲ ಅಂತನಾ ಎಂದು ಜಾನಕಿ ಸಿಟ್ಟಿನಲ್ಲಿ ಕೇಳಿದಾಗ, ಅದು ಹಾಗಲ್ಲ, ತುಂಬ ದಿನ ಆಗಿತ್ತು ಅದಕ್ಕೆ ಎಂದು ಸಂಗೀತ ಹೇಳುವರು. ಜಾನಕಿಯವರು ಮತ್ತಿನ್ನೇನನ್ನೋ ಹೇಳಬೇಕು ಎಂದು ಬಾಯಿ ತೆಗೆಯಲು ಹೊರಟಾಗ ಜಯದೇವರವರು ಜಾನಕಿ ಎಂದಾಗ ಅವರ ಮುಖ ನೋಡಿದವರು ಏನನ್ನೂ ಹೇಳದೆ ಸುಮ್ಮನಾಗುವರು. ಎಲ್ಲರೂ ಹೊರಗಡೆ ಕುಳಿತಿದ್ದರೆ ಆರ್ಯನ್ ಕಾವ್ಯಾಳ ಪಕ್ಕ ಅವಳ ಕೈ ಹಿಡಿದುಕೊಂಡು ಕುಳಿತಿದ್ದ. ಸ್ವಲ್ಪ ಸಮಯದ ನಂತರ ಕಾವ್ಯಾಳಿಗೆ ಪ್ರಜ್ಞೆ ಬರುವುದು. ನಿಧಾನವಾಗಿ ಆರ್ಯನ್ ಎಂದು ಕರೆದಾಗ ಅವಳನ್ನು ನೋಡಿದವನು ಅವಳ ತಲೆ ಸವರಿ, ಕಾವ್ಯ ಸಾರಿ, ನಿಮಗೆ ಹುಷಾರಿಲ್ಲ ಅಂತ ಗೊತ್ತಿದ್ದರೂ ನಾನು ಇವತ್ತೇ ನನ್ನ ಕೆಲಸದ ವಿಷಯಗಳನ್ನು ಹೇಳಿಬಿಟ್ಟೆ ಎನ್ನುವನು. ಹಾಗೇನಿಲ್ಲ ಆರ್ಯನ್, ನನಗೆ ಬೆಳಗ್ಗೆಯಿಂದಲೂ ಒಂದು ತರಹ ನಿಶ್ಶಕ್ತಿ ಮತ್ತೆ ಸ್ವಲ್ಪ ಜ್ವರವೂ ಇತ್ತು ನೋಡಿ, ಅದಕ್ಕೆ ಬಿದ್ದು ಬಿಟ್ಟೆ ಅಷ್ಟೇ. ಇರಿ ಎಲ್ಲರಿಗೂ ಹೇಳಿ ಬರುತ್ತೇನೆ ಎಂದು ಹೊರ ಹೋಗಿ ಹೇಳಿ ಬಂದಾಗ ಎಲ್ಲರೂ ಬಂದು ಆಕೆಯನ್ನು ಮಾತನಾಡಿಸುವರು.
ಡಾಕ್ಟರ್ ಕೆಲವೊಂದು ಔಷಧಿಗಳನ್ನು ಬರೆದುಕೊಟ್ಟು ಇವರಿಗೆ ಸ್ವಲ್ಪ ರೆಸ್ಟ್ ಅವಶ್ಯಕತೆ ಇದೆ, ಹಾಗೆಯೇ ಸ್ವಲ್ಪ ಊಟದ ಕಡೆಯೂ ಗಮನ ನೀಡಬೇಕು ಎಂದು ಹೇಳಿ ಹೋಗುವರು. ಸಂಗೀತಾರವರು ತಮ್ಮ ಮನೆಗೆ ಕರೆದುಕೊಂಡು ಹೋಗುತ್ತೇನೆ ಎಂದು ಹೇಳಿದಾಗ ಕಾವ್ಯಾಳಿಗೆ ಆರ್ಯನ್ನನ್ನು ಈಗ ಇರುವ ಪರಿಸ್ಥಿತಿಯಲ್ಲಿ ಬಿಟ್ಟು ಹೋಗುವುದು ಸರಿಯಲ್ಲ ಎಂದು ಯೋಚಿಸಿದಳು. ಆದರೆ ಏನೂ ಹೇಳುವುದಿಲ್ಲ. ಆರ್ಯನ್ನಿಗೂ ಸಹ ಆಕೆ ಅಲ್ಲಿಗೆ ಹೋಗುವುದು ಇಷ್ಟವಿರುವುದಿಲ್ಲ. ಆದರೂ ಕೂಡ ಏನೂ ಹೇಳದೆ ಸುಮ್ಮನಾಗುವನು. ಕಾವ್ಯ ಸಹ ಏನೂ ಹೇಳುವುದಿಲ್ಲ. ಇಲ್ಲಿ ಇದ್ದರೆ ಆರೋಗ್ಯದ ಕಡೆ ಗಮನ ನೀಡುವುದು ಸ್ವಲ್ಪ ಕಷ್ಟ ಎಂದು ತನ್ನ ತಾಯಿಯ ಜೊತೆ ಹೋಗುವಳು. ಕಾರಿನಲ್ಲಿ ಕುಳಿತಾಗ ಆರ್ಯನನ್ನು ನೋಡಿ ಒಂದು ಸ್ಮೈಲ್ ನೀಡುವಳು. ಅವನೂ ಸಹ ಬೇಕೋ ಬೇಡವೋ ಎಂದು ಒಂದು ನಗು ನೀಡುವನು. ಅಶ್ವಿನಿಯು ಸದ್ಯಕ್ಕೆ ಹೋಗುತ್ತಿದ್ದಾಳೆ ಎಂದು ಮನದಲ್ಲಿ ಖುಷಿ ಪಡುವಳು. ಜಾನಕಿಯವರಿಗೆ ಈಗ ಮನೆ ಕೆಲಸವೆಲ್ಲ ತನ್ನ ಪಾಲಿಗೆ ಬೀಳುತ್ತದೆ ಎಂದು ಬೇಸರವಾಗುವುದು. ಅವರು ಹೋದ ನಂತರ ಎಲ್ಲರೂ ತಮ್ಮ ಮನೆಗೆ ಹೊರಡುವರು. ತುಂಬ ಲೇಟಾಗಿದ್ದ ಕಾರಣ ಹೋಟೆಲ್ನಿಂದ ಊಟವನ್ನು ಪ್ಯಾಕ್ ಮಾಡಿಸಿಕೊಂಡು ಹೋಗುವರು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.